ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ಮನೆಯಲ್ಲಿ ಸುಲಭವಾಗಿ garam masala ಪೌಡರ್ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನ ನೀವು ವರ್ಷಾನ್ಗಟ್ಲೆ ಇಟ್ರು ಕೂಡ ಕೆಡೋದಿಲ್ಲ. ಆದ್ರೆ ಈ ರೀತಿ ಗ್ಲಾಸ್ ಕಂಟೈನರ್ ಅಲ್ಲಿ ಹಾಕಿಟ್ಕೋಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ಒಂದು ಆರ್ ತಿಂಗಳವರೆಗೂ ನೀವು ಇಡ್ಬೋದು. ಸೊ ಇದನ್ನ ಹೇಗ್ ಮಾಡೋದು ಅಂತ ಇವತ್ತು ಸಿಂಪಲ್ ಆಗಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ. ಹಾಗೇನೆ garam masala ಮಾಡೋದು ಕೂಡ ತುಂಬಾನೇ ಸಿಂಪಲ್, ಕಡಿಮೆ ಇಂಗ್ರೀಡಿಯೆಂಟ್ ಗಳನ್ನ ಬಳಸ್ಕೊಂಡು ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನು ಇದನ್ನ ಮಾಡೋದಕ್ಕೆ ಒಂದು ಬಾಣ್ಲಿನ ತಗೊಂಡಿದ್ದೀನಿ. ಅದ್ರಲ್ಲಿ ಒಂದ್ ಸ್ವಲ್ಪ ಲವಂಗನ ತಗೊಂಡಿದ್ದೀನಿ. ಇದೆಲ್ಲ ಲವಂಗ ಬಂದ್ಬಿಟ್ಟು ಇದು ಹದಿನೈದು ಗ್ರಾಮ್ ಇದೆ. ಆ ಲವಂಗ ಮತ್ತೆ ಚಕ್ಕೆ ನಾವ್ ನಾನ್ ಇವಾಗ ಏನೆಲ್ಲ ಹಾಕ್ತೀನಲ್ವಾ ಅದೆಲ್ಲ ಸೇಮ್ ಕ್ವಾಂಟಿಟಿನಲ್ಲೇ ತಗೋಬೇಕು. ನೀವು ಎಲ್ಲಾನು ಈಕ್ವಲ್ ಆಗಿ ತಗೋಬೇಕಾಗತ್ತೆ. ನೋಡಿ, ಚಕ್ಕೆನೂ ಅಷ್ಟೇ ತಗೊಂಡಿದ್ದೀನಿ, ಲವಂಗನೂ ಅಷ್ಟೇ ತಗೊಂಡಿದ್ದೀನಿ. ನೀವು ಏನಾದ್ರೂ ಮೆಷರ್ಮೆಂಟ್ ಗೊತ್ತಾಗಲ್ಲ ಅಂತ ಅಂದ್ರೆ ಒಂದು ಗ್ಲಾಸ್ ಅಲ್ಲೋ ಅಥವಾ ಬೌಲ್ ಅಲ್ಲೋ ಅಳತೆನ ಮಾಡ್ಕೊಂಡು ಹಾಕೊಳ್ಳಿ. ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಏನು ತೊಂದ್ರೆ ಇಲ್ಲ. ಬಟ್ ಚಕ್ಕೆ ಲವಂಗ ನಿಮ್ಗೆ ಸೇಮ್ ಕ್ವಾಂಟಿಟಿನಲ್ಲಿ ಇರ್ಲಿ. ಲವಂಗ ಪ್ರಮಾಣ ಒಂದ್ ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ, ಚಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಅದಾದ ನಂತರ ಮರಾಠಿ ಹೂನ ತಗೊಂಡಿದ್ದೀನಿ, ಸ್ಟಾರ್ ಹೂವ. ಸ್ಟಾರ್ ಹೂವ ಬಂದ್ಬಿಟ್ಟು ಒಂದು ಹತ್ತು ಸ್ಟಾರ್ ಹೂವನ ತಗೊಂಡಿದ್ದೀನಿ, ಒಂದ್ ಹತ್ತರಿಂದ ಹನ್ನೆರಡು ಇದೆ. ಹಾಗೇನೆ ಏಲಕ್ಕಿ ಬಂದ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ಏಲಕ್ಕಿ. ಮರಾಠಿ ಮೊಗ್ಗು ಏನಿದೆ ಅದು ಕೂಡ ಸೇಮ್, ಮರಾಠಿ ಸ್ಟಾರ್ ಹೂವ ಎಷ್ಟು ತಗೊಂಡಿರ್ತೀವಿ ಮರಾಠಿ ಮೊಗ್ಗು ಕೂಡ ಅಷ್ಟೇ ತಗೋಬೇಕಾಗತ್ತೆ, ಅದು ಕೂಡ ಹದಿನೈದು ಇದೆ. ಹಾಗೇನೆ ಸೋಂಪು ಕೂಡ ಅಷ್ಟೇ. ಸೋಂಪು ಬಂದ್ಬಿಟ್ಟು ಇಲ್ಲಿ ಒಂದು ಮೂರ್ ಚಮಚ ಆಗೋಷ್ಟು ತಗೊಂಡಿದೀನಿ. ಸೋಂಪು ಜಾಸ್ತಿ ಹಾಕೋದ್ರಿಂದ garam masala ಒಂಥರ ಬೇರೆ ತರ ಫ್ಲೇವರ್ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಹಾಗಾಗಿ ಸೋಂಪನ್ನ ಒಂದ್ ಸ್ವಲ್ಪ ಕಡಿಮೆ ತಗೊಳ್ಳಿ. ಈ ಚಕ್ಕೆ ಲವಂಗ ಏನಿದೆ ಅಲ್ಲ ಅದು ಮಾತ್ರ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಇನ್ನೆಲ್ಲಾನು ಸ್ವಲ್ಪ ಸ್ವಲ್ಪ ಕಡಿಮೆ ಕಡಿಮೆನೆ ತಗೊಳ್ಳಿ. ನಂತರ ನಾನು ಇದಕ್ಕೆ ಪಲಾವ್ ಎಲೆನ ಹಾಕೊಳ್ತಾ ಇದ್ದೀನಿ. ಇದು ಸುಮಾರು ಒಂದು ಏಳರಿಂದ ಎಂಟಿದೆ, I think ಒಂದು ಎಂಟು ಒಂಬತ್ ಪಲಾವ್ ಎಲೆ ಇರ್ಬೋದು. ನಾನು ಸುಮಾರು ಇಲ್ಲಿ ಒಂದು ಆಮ್ ಕಾಲ್ ಕೆಜಿ ಆಗೋಷ್ಟು garam masala ಪೌಡರ್ನ ಮಾಡಿಟ್ಕೊಳ್ತಾ ಇದ್ದೀನಿ. ಟೂ ಫಿಫ್ಟಿ ಗ್ರಾಮ್ ಆಗೋಷ್ಟು garam masala ಪೌಡರ್ನ ಮಾಡ್ತಾ ಇರೋದು. ಸೊ ಅದಕ್ಕೆ ಇಷ್ಟೆಲ್ಲಾನು ಇಂಗ್ರೀಡಿಯೆಂಟ್ ಸಾಕಾಗತ್ತೆ. ಇದಕ್ಕೆ ನೀವು ಎಕ್ಸ್ಟ್ರಾ ಏನೆಲ್ಲ ಹಾಕೋಬೇಕು ಅಂತ ಅಂದ್ರೆ ಒಂದು ಜಾಪತ್ರೆ ಬರುತ್ತಲ್ವಾ, ಜಾಪತ್ರೆನ ತಗೊಂಡ್ಬನ್ನಿ. ಅದ್ರಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾನು ಹಾಕೊಳ್ಳೋದಕ್ ಹೋಗ್ಬೇಡಿ. ಅದ್ರಲ್ಲಿ ಒಂದ್ ಎರಡರಿಂದ ಮೂರ್ ಪೀಸು, ಅಂದ್ರೆ ಒಂದು ಜಾಪತ್ರೆನ ತಗೊಂಡು ಅದ್ರಲ್ಲಿ ಕಿತ್ಕೊಳ್ಳಿ. ನೀವು ಒಂದ್ ಮೂರ್ ಪೀಸನ್ನ ಕಿತ್ಬಿಟ್ಟು ಇದ್ರಲ್ಲಿ ಸೇರಿಸ್ಕೊಳ್ಳಿ. ಜಾಪತ್ರೆನ ಜಾಸ್ತಿ ಸೇರಿಸ್ಕೋಬೇಡಿ. ನಂತರ ಇದಕ್ಕೆ ಕಲ್ಲುವು ಅಂತ ಬರತ್ತೆ, ಆ ಕಲ್ಲುವನ್ನ ತಗೊಂಬಂದ್ಬಿಟ್ಟು ಒಂದ್ ಸ್ವಲ್ಪ ಮಗು ಈ ಮರಾಠಿ ಹೂವು ಮತ್ತೆ ಮೊಗ್ಗು ಎಲ್ಲ ಹೇಗ್ ಸೇರಿಸ್ಕೊಂಡ್ ಸೇರಿಸಿದ್ಯಲ್ವಾ ಸೇಮ್ ಕ್ವಾಂಟಿಟಿನಲ್ಲಿ ಅದನ್ನು ಕೂಡ ಹಾಕೊಳ್ಳಿ. ಇಲ್ಲಿ ಅದ್ ಎರಡ್ ಮಾತ್ರನೇ ಸ್ಕಿಪ್ ಆಗಿದೆ, ಇನ್ನೆಲ್ಲಾನು ಕೂಡ ನಾನು ಹಾಕೊಂಡಿದ್ದೀನಿ. ನಂತರ ಇದಕ್ಕೆ ಕಾಳು ಮೆಣಸನ್ನ ಹಾಕೊಳ್ತಾ ಇದ್ದೀನಿ. ಒಂದು ಮೂರ್ ಚಮಚ ಆಗೋಷ್ಟು ಕಾಳು ಮೆಣಸು, ಸ್ವಲ್ಪ ಖಾರ ಇರ್ಲಿ ಅಂತ ಹೇಳ್ಬಿಟ್ಟು ಒಂದು ಮೂರ್ ಚಮಚ ಆಗೋಷ್ಟು ತಗೊಂಡಿದ್ದೀನಿ.
ಇದನ್ನ ನೀವು ಚಕ್ಕೆ ಲವಂಗ ಹಾಕೊಂಡ್ರಿ ಅಲ್ವಾ, ಅವಾಗ ಕೂಡ ಹಾಕೊಳ್ಬೋದು. ಬಟ್ ಈ ರೀತಿ ಫ್ರೈ ಮಾಡೋದ್ರಿಂದ ಒಂದ್ ಸ್ವಲ್ಪ ಚೆನ್ನಾಗಿ ಅದು ಡ್ರೈ ರೋಸ್ಟ್ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಸಪರೇಟ್ ಆಗಿ ಹಾಕೊಂಡಿದೀನಿ. ನಂತರ ಇದಕ್ಕೆ ನಾವಿವಾಗ ಜೀರಿಗೆನ ಹಾಕೊಳ್ಳೋಣ. ಸೋಂಪು ಜೀರಿಗೆ ಎರಡೂ ಕೂಡ ಬೇಕಾಗತ್ತೆ ಗರಂ ಮಸಾಲಾಗೆ. ನಾವು ಸೋಂಪನ್ನ ಒಂದು ಮೂರ್ ಚಮಚ ತಗೊಂಡಿದ್ವಿ, ಸೇಮ್ ಕ್ವಾಂಟಿಟಿನಲ್ಲಿ ಜೀರಿಗೆ ಕೂಡ ಮೂರ್ ಚಮಚ ತಗೊಂಡಿದೀನಿ. ಆ ಇದನ್ನು ಕೂಡ ಸೇಮ್ ಅದೇ ಮೆಜರ್ಮೆಂಟ್ ಅಲ್ಲೇ ತಗೋಬೇಕಾಗತ್ತೆ. ಅಕಸ್ಮಾತ್ ನೀವೇನಾದ್ರೂ ಕಾಲ್ ಕೆಜಿಗಿಂತ ಜಾಸ್ತಿ ಏನಾದ್ರೂ ಮಾಡ್ತೀರಾ ಅಂತ ಅಂದ್ರೆ ಇಂಗ್ರೀಡಿಯೆಂಟ್ ಎಲ್ಲಾನು ಒಂದ್ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತಗೊಳ್ಳಿ. ಸೊ ನಾನು ಮನೆಯಲ್ಲಿ ಇದ್ದಿದ್ ಪದಾರ್ಥಗಳಿಂದ ಒಂದ್ ಸ್ವಲ್ಪ ಒಂದು ಕಾಲ್ ಕೆಜಿ ಆಗೋಷ್ಟು ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಇವಾಗ ಬರೋ ಹತ್ತು ರೂಪಾಯಿನ ಪ್ಯಾಕೆಟ್ ಅಲ್ಲಿ ಅಷ್ಟಕ್ಕಷ್ಟೇ ಜಾಸ್ತಿನೂ ಬರೋದಿಲ್ಲ garam masala. ಸೊ ಹಂಗಾಗಿ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಟ್ಕೋತೀನಿ. garam masala ಆಗಿರ್ಬೋದು, ಸಾಂಬಾರ್ ಪೌಡರ್ ಆಗಿರ್ಬೋದು, ಪ್ರತಿಯೊಂದು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಸೊ ಇವಾಗ ನೋಡಿ, ನಾನು ಇದಕ್ಕೆ ಸ್ವಲ್ಪ ಗುಂಟೂರ್ ಮೆಣಸಿನ್ಕಾಯಿನ ತಗೊಂಡಿದೀನಿ, ಹಾಗೆ ಒಂದ್ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಂಡಿದೀನಿ. ಗುಂಟೂರ್ ಮೆಣಸಿನ್ಕಾಯಿನ ನಾನು ಎಪ್ಪತ್ತೈದ್ ಭಾಗದಷ್ಟು ತಗೊಂಡ್ರೆ ಬ್ಯಾಡಗಿ ಮೆಣಸಿನ್ಕಾಯಿನ ಇಪ್ಪತ್ತೈದ್ ಭಾಗದಷ್ಟು ತಗೊಂಡಿದೀನಿ. ಸೊ ಗುಂಟೂರ್ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿನ ಒಂದ್ ಸ್ವಲ್ಪ ಕಡಿಮೆ ತಗೊಳ್ಳಿ. ಆ ನಿಮ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಡ ಅಂತ ಆದ್ರೆ ನೀವು ಸ್ಕಿಪ್ ಮಾಡ್ಬೋದು. ಬಟ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಕೂಡ ತುಂಬಾನೇ ಚೆನ್ನಾಗ್ ಬರತ್ತೆ, ಹಾಗೇನೆ garam masala ಫ್ಲೇವರ್ ಕೂಡ ತುಂಬಾನೇ ನೀಟಾಗಿ ಚೆನ್ನಾಗಿ ಬರ್ತಾ ಇರತ್ತೆ. ಸೊ ಹಾಗಾಗಿ ಹಾಕೊಳ್ಳಿ. ಇವಾಗ ನೋಡಿ, ಇದನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನೀವೇನಾದ್ರೂ ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡಕ್ ಇಷ್ಟ ಇಲ್ಲ ಅಂತ ಅಂದ್ರೆ ಬಿಸ್ಲಲ್ ಕೂಡ ಒಣಗಿಸ್ಕೊಳ್ಬೋದು. ಬಿಸ್ಲಲ್ ನಾನು ಒಣಗಿಸ್ದೆ ಇರೋ ಕಾರಣ ನಾನು ಬಾಣ್ಲಿಗೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನ ಮಿಕ್ಸಿಗ್ ಹಾಕೊಳ್ಳೋದಿಲ್ಲ, ಯಾಕೆ ಅಂತ ಅಂದ್ರೆ ಮಿಕ್ಸಿಗ್ ಹಾಕಿದ್ರೆ ನಮ್ಗೆ ಪರ್ಫೆಕ್ಟ್ ಆಗಿರೋ garam masala powder ಆಗೋದಿಲ್ಲ, ಒಂದ್ ಸ್ವಲ್ಪ ತರಿ ತರಿಯಾಗಿ ಇರತ್ತೆ. ಸೊ ಆ ಕಾರಣಕ್ಕೋಸ್ಕರ ನಾನು ಮಿಲ್ಲಕ್ ಕೊಡ್ತಾ ಇದ್ದೀನಿ. ಇದನ್ನ ವಿಡಿಯೋ ಎಂಡಿಂಗ್ ಅಲ್ಲಿ ಹೇಳ್ಬೋದು, ಬಟ್ ಆವಾಗ ಹೇಳಿದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ್ಲೇನೆ ಹೇಳ್ತಾ ಇದ್ದೀನಿ. ನೀವು garam masala ಪೌಡರ್ನ ಮಿಕ್ಸಿನಲ್ಲಿ ಮಾಡೋದಕ್ ಹೋಗ್ಬೇಡಿ. ತುಂಬಾ ಜನ ತೋರಿಸ್ತಾರೆ ಮಿಕ್ಸಿನಲ್ಲೇ ಮಾಡ್ಕೋಬಹುದು ಅಂತ, ಬಟ್ ಮಿಕ್ಸಿನಲ್ಲಿ ಮಾಡಿದ್ರೆ ನೀವು ಒಂದು ಮೂರರಿಂದ ನಾಲ್ಕ್ ಟೈಮ್ ನೀವು ಮಿಕ್ಸಿಗೆ ಹಾಕೋಬೇಕಾಗತ್ತೆ, ಮತ್ತೆ ಪದೇ ಪದೇ ಜರಡಿ ಹಿಡಿಬೇಕಾಗತ್ತೆ. ಸೊ ಈ ರೀತಿ ಮಿಲ್ಲಕ್ ಕೊಡೋದ್ರಿಂದ ಆ ನೀವು ಏನು ಜರಡಿ ಹಿಡಿಯೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟ್ ಆಗಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇವಾಗ ನೋಡಿ, ನಾನು ಆ ನಾನು ಏನು ಗರಂ ಮಸಾಲೆಗೆ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಲಾಸ್ಟ್ ಇದು ಬಂದ್ಬಿಟ್ಟು ನಾನು ಧನಿಯಾ ತಗೊಂಡಿದ್ದೀನಿ. ಧನಿಯಾ ಬಂದು ನಾನು ಒಂದು ಬೌಲ್ ಧನಿಯಾ ತಗೊಂಡಿದ್ದೀನಿ. ಧನಿಯಾ ಪ್ರಮಾಣ ಸ್ವಲ್ಪ ಜಾಸ್ತಿ ಇರ್ಬೇಕಾಗತ್ತೆ. ಸೊ ಧನಿಯಾ ಹಾಕೋದ್ರಿಂದ ನಿಮ್ಗೆ garam masala ಫ್ಲೇವರ್ ಬರುತ್ತೆ, ಹಾಗೇನೆ ಟೇಸ್ಟ್ ಅಂತೂ ಬಿರಿಯಾನಿಗೆಲ್ಲ ಸಕ್ಕತ್ತಾಗಿರತ್ತೆ ಈ garam masala. ನೀವು ಬಿರಿಯಾನಿ ಆಗಿರ್ಬೋದು, ಚಿಕನ್ ಸಾಂಬಾರ್ಗಳು ಅಥವಾ ಏನಾದ್ರೂ ಮಸಾಲಾ ಗ್ರೇವಿಗಳು ಈ ತರದ್ ಮಾಡ್ತೀರಾ ಅಲ್ವಾ, ಅವಾಗ ಈ ಗರಂ ಮಸಾಲಾನ ಯೂಸ್ ಮಾಡಿ ತುಂಬಾನೇ ಚೆನ್ನಾಗಿರತ್ತೆ. ನೋಡಿ, ಇವಾಗ ನಾನು ಎಲ್ಲಾನು ಕೂಡ ಡ್ರೈ ರೋಸ್ಟ್ ಮಾಡಿ ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಂಡು ಇದನ್ನ ಮಿಲ್ಲಕ್ ಕೊಟ್ಕೊಂಡು ತಗೊಂಡ್ಬಂದಿದೀನಿ.
ನೀವು ಮಿಲ್ಲು ಕೊಟ್ರೆ ಮಾತ್ರನೇ ಈ ರೀತಿ ನಯಸ್ಸಾಗಿರುವಂತಹ garam masala ಸಿಗತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಗರಂ ಮಸಾಲಾನ ನೀವು ಒಂದ್ ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ.